madhugiri ತಹಸೀಲ್ದಾರ್ ಅವರ ಸೂಚನೆ ಮೇರೆಗೆ ಆಹಾರ ಇಲಾಖೆಯ ಅಧಿಕಾರಿಗಳು ಪಟ್ಟಣದ ಕಟ್ಟಡವೊಂದರ ಮೇಲೆ ದಾಳಿ ನಡೆಸಿ ಅಕ್ರಮವಾಗಿ ಶೇಖರಣೆ ಮಾಡಿದ್ದ ಸುಮಾರು ಚೀಲ ಪಡಿತರ ರಾಗಿಯನ್ನು ವಶಕ್ಕೆ ಪಡೆದು ದೂರು ದಾಖಲಿಸಿಕೊಂಡಿದ್ದಾರೆ. ಜನವರಿ 14ರಂದು ತಹಸೀಲ್ದಾರ್ ಶ್ರೀನಿವಾಸ್ ರವರಿಗೆ ದೊರೆತ ಖಚಿತ ಮಾಹಿತಿ ಮೇರೆಗೆ ಪಟ್ಟಣದ ಬೆಂಕಿಪುರ 8ನೇ ವಾರ್ಡ್ನ ಆಂಜನೇಯ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲಿನ ಕಟ್ಟಡಕ್ಕೆ ಭೇಟಿ ನಡೆಸಿ ಪರಿಶೀಲಿಸಿದ್ದಾರೆ. ಆ ವೇಳೆ ಅಕ್ರಮವಾಗಿ ಕಳ್ಳಸಂತೆಯಲ್ಲಿ ಮಾರಾಟ ಮಾಡುವ ಉದ್ದೇಶದಿಂದ ಕಟ್ಟಡದಲ್ಲಿ ಸಂಗ್ರಹ ಇಟ್ಟಿದ್ದ ಸರ್ಕಾರದ ಮುದ್ರೆ ಇರುವ 62 ಗೋಣಿ ಚೀಲ ಹಾಗೂ ಮನೆ ಮುಂಭಾಗ ಕ್ಯಾಂಟರ್ನಲ್ಲಿ 39 ಬಿಳಿ ಬಣ್ಣದ ಗೋಣಿ ಚೀಲಗಳಲ್ಲಿ ಶೇಖರಿಸಿದ್ದ ರಾಗಿ ದೊರೆತಿದೆ. ಮಧುಗಿರಿ ಪಟ್ಟಣದ ವಾಸಿಗಳಾದ ರಾಕೇಶ್ ಹಾಗೂ ಚಾಲಕ ಗಿರೀಶ್ ಎಂಬುವರ ಮೇಲೆ ಮಧುಗಿರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಬಗ್ಗೆ ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕೆಂದು ಆಹಾರ ನಿರೀಕ್ಷಕ ನಸರುದ್ದೀನ್ ಮಧುಗಿರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ.
ಅವರು ಬೆಂಕಿಪುರ 8ನೇ ವಾರ್ಡು, ಅಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಪಕ್ಕದ ಬಿಲ್ಡಿಂಗಲ್ಲಿ ಅಕ್ರಮವಾಗಿ ನಮ್ಮ PDS ರಾಗಿ ಸ್ಟಾಕ್ ಇಟ್ಟಿದ್ದಾರೆ. ಅದನ್ನು ರೈಡ್ ಮಾಡಬೇಕು ಅಂತ ಕರ್ಕೊಂಡೋಗಿ ಕೆಳಗಿಳಿಸಿ ಎಲ್ಲ ಹೋದ್ವಿ ಸರ್ ಎಲ್ಲರೂ. ಅದು ಸತ್ಯ ಆಗಿತ್ತು. ಅಲ್ಲಿ ರಾಗಿ ಸ್ಟಾಕ್ ಇತ್ತು ಮತ್ತು ಮುಂದೊಂದು ಗಾಡಿ ಅಶೋಕ ಲೇಲ್ಯಾಂಡ್ ಗಾಡಿ ಇತ್ತು, ಅದರಲ್ಲೂ ರಾಗಿ ಪ್ಲಾಸ್ಟಿಕ್ ಚೀಲದಲ್ಲೂ ಇದ್ವು. ಆಮೇಲೆ ಅಲ್ಲಿ ವಿಚಾರಣೆ ಮಾಡಿದ್ವಿ. ಅಲ್ಲಿ ರಾಕೇಶ ಬಿನ್ನು ಗೋವಿಂದರಾಜು ಅಂತೇಳಿ KR extension Madhugiri ನಿವಾಸಿ, ಅವರು ಅಲ್ಲಿ ಜಾಗದಲ್ಲಿದ್ದರು. ಗಿರೀಶ ಅಂತ ಹೇಳ್ಬಿಟ್ಟು ಗಾಡಿ ಡ್ರೈವರ್ ಅವರು ಇದ್ದರು. ಅಲ್ಲಿ ಇಬ್ಬರು ಸಿಕ್ಕಿದ್ರು. ಅವ್ರನ್ನ ರಾಕೇಶ್ ಅವ್ರನ್ನ ಕೇಳಿದ್ದಕ್ಕೆ ಇದು ಎಲ್ಲಿತ್ತಪ್ಪ ರಾಗಿ ಅನ್ನೋದಕ್ಕೆ ಹಿಂಗೆ ಪಡಿತರ ಕಾರ್ಡ್ದಾರಿಂದ ತಗೊಂಡಿದ್ದೀನಿ ಅಂತ ಹೇಳಿ ಸ್ಟೇಟ್ಮೆಂಟ್ ಕೊಟ್ಟರು. ಮತ್ತು ಅವ್ರು ಹೇಳಿದ ಮಹಜರ್ ಮಾಡಿಕೊಂಡು ಸ್ಟೇಟ್ಮೆಂಟ್ ತಗೊಂಡು ನಾವು ಒಳಗಡೆದು ಸ್ಟಾಕ್ ರಾಗಿ ಎಣಿಕೆ ಮಾಡಿ ಎಲ್ಲ ಇದು ಮಾಡಬೇಕಾದ್ರೆ ಈ ಹೊರಗಡೆ ನಿಲ್ಸಿದ ಕ್ಯಾಂಟರ್ ಗಾಡಿ ಅವನು ಗಿರೀಶ ಅನ್ನೋನು ಫಸ್ಟು ಗಾಡಿದು ಮಾಡ್ಕೊಂಡ್ವಿ ನಾವು ಪಂಚನಾಮೆನ. ಅದನ್ನು ಮಾಡ್ಕೊಂಡು ಒಳಗಡೆ ಹೋಗೋ ಅಷ್ಟೊತ್ತಿಗೆ ಒಳಗಡೆ ಹೋಗಿ ಅದು ಮಾಡಬೇಕಾದ್ರೆ ಇವ್ನು ಗಾಡಿಯವನು ಹೋಗ್ಬಿಟ್ಟ. ಸೌಂಡಾಗಿ ಮತ್ತು ಹೊರಗೆ ಬಂದು ನಿಲ್ಸಪ್ಪ ಎಲ್ಲಿ ಹೋಗ್ತಿದ್ಯಾ ಅಂತ ಅವ್ನು ನಿಲ್ಲಿಸ್ದಂಗೆ ಹೋದ. ಮತ್ತು ಫೋನ್ ನಂಬರ್ ಇತ್ತು, ನಾವು ಪಂಚನಾಮೆಲಿ ಅವ್ನ ಫೋನ್ ನಂಬರ್ ಎಲ್ಲ ತೊಗೊಂಡಿದ್ವಿ, ಅಡ್ರೆಸ್ ಎಲ್ಲ ಇತ್ತು. ಫೋನ್ ಮಾಡಿದ್ರೂ ಇಲ್ಲ, ಅವನು ಫಸ್ಟು ರಿಸೀವ್ ಮಾಡಲಿಲ್ಲ. ಆಮೇಲೆ ರಿಸೀವ್ ಮಾಡ್ದೆ. ಇನ್ಸ್ಪೆಕ್ಟ್ರು ಫೋನ್ ಮಾಡಿದ್ರು ಅವನಿಗೆ. ರಿಸೀವ್ ಮಾಡಿ ಇಲ್ಲ ನಾನು ಅಲ್ಲಿದ್ದೀನಿ, ನಾನು ಇಲ್ಲಿದ್ದೀನಿ, ನಾನು ಬರೋಕ್ಕಾಗಲ್ಲ ಅಂತ ಅಂದ. ಮತ್ತು ಅದೊಂದು ಅದೆಲ್ಲ ಆದಮೇಲೆ ಇಲ್ಲಿ ಒಳಗಡೆಲ್ಲ ಸ್ಟಾಕು 62 ಚೀಲ ಇತ್ತು ಸರ್. 56 ಚೀಲ ಗನ್ನಿ ಬ್ಯಾಗಲ್ಲಿ ಗೋಣಿ ಚೀಲದಲ್ಲಿತ್ತು, 6 ಚೀಲ ಪ್ಲಾಸ್ಟಿಕ್ ಚೀಲದಲ್ಲಿತ್ತು. ಅದನ್ನೆಲ್ಲನ ನಾವು ಒಂದು ಪ್ರೈವೇಟ್ ವೆಹಿಕಲ್ ತೊಗೊಂಡು ಅದರಲ್ಲಿ ಲೋಡ್ ಮಾಡಿಕೊಂಡು ಸ್ಟೇಷನಿಗೆ ತೊಗೊಂಬಂದು ಕೊಟ್ಟು ಎನ್ಕ್ವೈರಿಗೆ ಸಾಹೇಬ್ರಿಗೆ, SI ಸಾಹೇಬ್ರಿಗೆ ಇದು ಮಾಡಿದ್ವಿ ನಾವು ಕಂಪ್ಲೇಂಟ್ ಕೊಟ್ಟು. ಅವರು ಅದನ್ನು ಕಂಪ್ಲೇಂಟ್ ದಾಖಲಿಸ್ಕೊಂಡು ಈಗ ತನಿಖೆ ಮಾಡ್ತಾಯಿದ್ದಾರೆ.